ನೂರು ವರುಷ ಬಾಳಿರಿ, ನೂರು ದೀಪ ಬೆಳಗಿರಿ, ನೂರು ಬಾಳು ಬೆಳಗಲು ನೀವೇ ಜ್ಯೋತಿ ಆಗಿರಿ, ನೂರು ವರುಷ ಬಾಳಿರಿ, ನೂರು ದೀಪ ಬೆಳಗಿರಿ, ನೂರು ಬಾಳು ಬೆಳಗಲು ನೀವೇ ಜ್ಯೋತಿ ಆಗಿರಿ, ನೂರು ವರುಷ ಬಾಳಿರಿ.
ದಿವಸ ಒಳಿತು ಮಾಡು ಮನುಸ, ನೀ ಇರುವುದು ಮೂರು ದಿವಸ.
ಆನೇಕಲ್ ಅಂದ ತಕ್ಷಣನೇ ನನ್ನ ಮನಸ್ಸು ತುಂಬಿ ಬರುತ್ತೆ. ನಮ್ಮ ಯಜಮಾನರ ಒಡನಾಟ ಇಲ್ಲಿ ತುಂಬಾನೇ ಇತ್ತು, ಅವರ ನೆನಪುಗಳು ತುಂಬಾನೇ ಇದೆ. ಅವರು ತುಂಬ ಆಸೆ ಪಟ್ಟಿದ್ರು, ನಿಮ್ಮೆಲ್ಲರ ಸೇವೆ ಮಾಡಬೇಕು, ಆನೇಕಲ್ಲಿನ ಒಂದು ಮಾದರಿ ಕ್ಷೇತ್ರ ಮಾಡಬೇಕು ಅಂತ ತುಂಬ ಹಂಬಲಿಸ್ತಾ ಇದ್ರು. ನನ್ನ ಹತ್ರ ತುಂಬ ಸಲ ಹೇಳ್ಕೊಂಡಿದ್ರು, ವಾಣಿ ತುಂಬ ಅಲ್ಲಿ ನನ್ನನ್ನು ಅಭಿಮಾನಿಸಿ ಗೌರವಿಸಿ ಪ್ರೀತಿಸೋ ಜನಗಳು ತುಂಬ ಜನ ಇದ್ದಾರೆ ಆನೇಕಲ್ನಲ್ಲಿ ಅಂತ ಯಾವಾಗಲೂ ಹೇಳ್ಕೊತಾ ಇದ್ರು. ಇಲ್ಲಿ ತುಂಬ ಜನ ಸೋದರಿಯರು ಬಂದಿದ್ದಾರೆ. ಅವ್ರನ್ನೆಲ್ಲರೂ ನನ್ನ ಯಜಮಾನರು ನನ್ನ ಒಡ ಹುಟ್ಟಿದ ಸಹೋದರಿಯರು ಅಂತಾನೆ ತಿಳ್ಕೊಂಡಿದ್ರು. ಅವರು ಎಲ್ಲರಿಗೂ ನಾನು ನಮಸ್ಕರಿಸ್ತೀನಿ, ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆ ಇನ್ನೊಬ್ಬ ವ್ಯಕ್ತಿಯನ್ನು ನಾನು ನೆನೆಸ್ಕೊಳ್ಳೇಬೇಕು, ಅದು ಶಿವಣ್ಣ ಅವರ ತಾಯಿಯವರು. ಆ ತಾಯಿನ ಆ ತಾಯಿಗೆ ನಾನು ಇಲ್ಲಿಂದನೇ ಅವರ ಪಾದಗಳಿಗೆ ನಮಸ್ಕರಿಸ್ತೀನಿ. ಆ ತಾಯಿ ನಮ್ಮ ಯಜಮಾನರಿಗೆ ಮಗನ ಪ್ರೀತಿ ವಾತ್ಸಲ್ಯನ ತೋರಿಸಿದ್ರು. ಹಾಗೆ ಎಲ್ಲರನ್ನು ತುಂಬಾ ಪ್ರೀತಿಯಿಂದ ನೋಡ್ತಾ ಇದ್ರು. ನಾನಿಲ್ಲಿ ಆನೇಕಲ್ಗೆ ಮೊದಲ ಬಾರಿ ಬಂದಿದ್ದು, ಅವ್ರು ಇಲ್ಲಿ ಒಂದು ಮನೆ ಮಾಡ್ತಾರೆ, ಆ ಮನೆನ ಪೂಜೆ ಮಾಡೋದಿಕ್ಕೆ ಬಂದಿದ್ದೆ. ಹಾಗೆ ಹೋದ ವರ್ಷ ಅವರ ಹುಟ್ಟುಹಬ್ಬನ ನಿಮ್ಮೆಲ್ಲರ ಮಧ್ಯೆ ಆಚರಿಸ್ಕೋಬೇಕು ಅಂತ ತುಂಬಾ ಸಂತೋಷದಿಂದ ಇಲ್ಲಿ ಅವರ ಹುಟ್ಟುಹಬ್ಬನ ಆಚರಿಸ್ಕೊಳ್ತಾರೆ. ಆ ದಿನ ಬಂದಿದ್ದೆ. ಮತ್ತೆ ಕಲ್ಯಾಣೋತ್ಸವ ಮಾಡಿದ್ರು, ಆ ದಿನ ಬಂದಿದ್ದೆ. ಆದ್ರೆ ಈ ದಿನ ಅವರಿಲ್ಲದೆ ಒಬ್ಬಟ್ಟಿಯಾಗಿ ಬಂದು ನಿಂತಿದ್ದೀನಿ. ನೀವೆಲ್ಲ ನನ್ನ ಜೊತೆ ಇದ್ದೀರಾ. ಅವರನ್ನು ಪ್ರೀತಿಸೋದು, ತುಂಬಾ ಪ್ರೀತಿಸಿ ಅವರನ್ನ ಗೌರವಿಸಿದ್ರು ನಿಮ್ಗೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ಮತ್ತೊಮ್ಮೆ ಹೇಳ್ತೀನಿ.
ಅವರು ಅಧಿಕಾರಿ ಆಗಿದ್ದಾಗ ತುಂಬ ಜನಪ್ರಿಯ ಕೆಲಸಗಳನ್ನ ಮಾಡ್ತಾರೆ. ಅವರ ಶಕ್ತಿ ಮೀರಿ ಕೆಲಸ ಮಾಡ್ತಾರೆ. ಸರ್ಕಾರ ಅವರನ್ನ ಯಾವುದೇ ಇಲಾಖೆಗೆ ವರ್ಗಾವಣೆ ಮಾಡಿದ್ರು ಆ ಇಲಾಖೆನಲ್ಲಿ ಜನರಿಗೆ ತಲುಪಬೇಕಾದಂಥ ಎಲ್ಲ ಕೆಲಸಗಳನ್ನು ಮಾಡ್ತಾ ಹೋಗ್ತಾರೆ. ಎಲ್ಲ ಹೇಳ್ಬೇಕು ಅಂದ್ರೆ ಒಂದು ಹೆಜ್ಜೆ ಮುಂದೆ ಹೋಗಿ ಕೆಲಸ ಮಾಡ್ತಾ ಇದ್ರು ಅವರು. ಹಾಗಾಗಿ ಅವರು ತುಂಬಾ ಜನಪ್ರಿಯ ಅಧಿಕಾರಿಯಾದರು. ರಾಜ್ಯದ ಉದ್ದಗಲಕ್ಕೂ ಅವರು ತುಂಬಾ ಅಭಿಮಾನಿಗಳನ್ನ ಗಳ ಗಳಿಸ್ಕೊಂಡ್ರು. ಅವರು ಹೋದಡೆಯಲ್ಲೆಲ್ಲ ಅವ್ರನ್ನ ಜೈಕಾರ ಹಾಕಿ ಕೂಗ್ತಾ ಇದ್ರು ಜನ. ನನ್ಗನ್ಸ್ತಾ ಇದೆ, ಇಷ್ಟೊಂದು ಅಭಿಮಾನಿ ಅಭಿಮಾನಿಸಿ ಪ್ರೀತಿಸೋ ಜನಗಳ ಮಧ್ಯೆ ಭಗವಂತ ನೀನು ಅವ್ರನ್ನ ಕರ್ಕೋಬಾರ್ದಾಗಿತ್ತು ಇಷ್ಟು ಬೇಗ, ಅವರು ನಮಗೋಸ್ಕರ ನೂರಾರು ಕಾಲ ಬಾಳ್ಬೇಕಾಗಿತ್ತು ಅಂತ ಅನ್ಸ್ಕೋತಾ ಇತ್ತು. ಅವ್ರಿಗೆ ಯಾವಾಗ್ಲೂ ಸದಾ ಅವ್ರಿಗಿದ್ದಿದ್ದ ಎರಡೇ ಚಿಂತೆ, ಅವ್ರಿಗೆ ಗೊತ್ತಿದ್ದುದು ಎರಡೇ ವಿಷಯಗಳು: ಎಲ್ಲರನ್ನು ಪ್ರೀತಿಸ್ಬೇಕು, ತನ್ನ ಕೈಲಾದ ಸಹಾಯನ ನನ್ನ ಜನಕ್ಕೆ ಮಾಡಬೇಕು. ಅದೊಂದೇ ಅವರು ಅಷ್ಟೇ ಅವರಿಗೆ ಗೊತ್ತಿದ್ದಿದ್ದು. ಸದಾ ಯಾವಾಗಲೂ ಅವರು ಅದೇ ಚಿಂತನೆಯಲ್ಲಿ ಇರ್ತಾ ಇದ್ರು. ನಮ್ಮ ಜೊತೆ ಕಳೆದಿದ್ದಕ್ಕಿಂತ ಹೆಚ್ಚಾಗಿ ಆನೇಕಲ್ನಲ್ಲೇ ಮೂರು ವರ್ಷಗಳ ಕಾಲ ಅವರು ಜೀವಿಸಿದ್ರು. ಹೀಗೆ ಎಲ್ಲ ಇಲಾಖೆಗಳಲ್ಲೂ ಕೆಲಸ ಮಾಡ್ತಾ ಜನಪ್ರಿಯ ಅಧಿಕಾರಿಯಾಗಿ ನಿವೃತ್ತಿ ಹೊಂದುತ್ತಾರೆ. ಮುಂದೆ ಇನ್ನೂ ನನ್ನ ಬಡ ಜನರಿಗೆ ಸಹಾಯ ಮಾಡಬೇಕು ಅಂತ ಹೇಳಿ ರಾಜಕೀಯಕ್ಕೆ ಬರ್ತಾರೆ. ಅದೊಂದೇ ಅಷ್ಟೇ ಅವರ ಆಸೆ ಇದ್ದಿದ್ದು. ಆಸೆ ಅವರಿಗೆ ನೆರವೇರಲಿಲ್ಲ. ಆಸೆಯಲ್ಲೇನೆ ಅವರು ಅವರ ಕೊನೆ ಆಗೋಗ್ತಾರೆ. ಅವರ ಸಾಧನೆಗಳ ಬಗ್ಗೆ ನನಗಿಂತ ಚೆನ್ನಾಗಿ ನಿಮ್ಮೆಲ್ಲರಿಗೂ ತುಂಬಾ ಚೆನ್ನಾಗಿ ಗೊತ್ತು.
ಆನೇಕಲ್ನಲ್ಲಿ ಬೆಳಗ್ಗೆ ಬಂದು ಸಂಜೆವರೆಗೂ ಇದ್ದು ಮನೆಗೆ ಬರ್ತಾ ಇದ್ರು. ತುಂಬ ಸಂತೋಷದಿಂದ ಇಲ್ಲಿಗೆ ಬರ್ತಾ ಇದ್ರು. ನನ್ನ ಹತ್ರ ಬಂದು ಹೇಳ್ಕೊತಾ ಇದ್ರು, ನನ್ನನ್ನು ತುಂಬ ಪ್ರೀತಿಸಿ ಗೌರವಿಸೋ ಜನಗಳಿದ್ದಾರೆ ಅಲ್ಲಿ ಅಂತ. ಅವರು ಅಂಬೇಡ್ಕರ್ ಸಿದ್ಧಾಂತ ತತ್ವ ಮತ್ತು ಸಿದ್ಧಾಂತಗಳನ್ನ ಪಾಲಿಸಿ ನಡ್ಕೊಂಡ್ ಬಂದವರು. ಅವರ ಜೀವನದುದ್ದಕ್ಕೂ ಅಂಬೇಡ್ಕರ್ ತತ್ವಗಳನ್ನೇ ಪಾಲಿಸ್ಕೊಂಡು ಬಂದವರು. ನಾನು ಮನೆಗೆ ತರುವ ಸೋಪ್ ಪೀಸ್ಗಳನ್ನೆಲ್ಲ ನೋಡ್ಬಿಟ್ಟು, ವಾಣಿ ಇದನ್ನೆಲ್ಲ ಯಾಕೆ ತರ್ತೀಯಾ, ಅಂಬೇಡ್ಕರ್ ಫೋಟೋ ಒಂದೇ ಸಾಕು ನಮ್ಗೆ ಅಂತ ಹೇಳ್ತಾ ಇದ್ರು. ಇವತ್ ನೀನೇನಾದ್ರೂ ಚೆನ್ನಾಗಿದ್ಯಾ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಅಂತ ಹೇಳ್ತಾ ಇದ್ರು. ಅವರ ಮೊಮ್ಮಗನಿಗೆ ಮೊದಲು ಕಲಿಸಿಕೊಟ್ಟ ಮಾತೆ ಅಂಬೇಡ್ಕರ್ ಅಂತ. ನನ್ನ ಮೊಮ್ಮಗ ಈಗ ಫೋಟೋ ಮುಂದೆ ನಿಂತು ಅಂಬೇಡ್ಕರ್ ಜೈ ಭೀಮ್ ಅಂತ ಹೇಳುವಾಗ ತುಂಬಾ ಸಂತೋಷ ಆಗುತ್ತೆ. ಹಾಗೆ ಅಂಬೇಡ್ಕರ್ನ ತತ್ವಗಳನ್ನೇ ಪಾಲಿಸ್ಕೊಂಡು ಬಂದವರು. ಅವ್ರು ತುಂಬಾ ಸ್ವಾಭಿಮಾನಿಯಾಗಿದ್ರು, ತುಂಬಾ ಹಠವಾದರು, ಹಠವಾದಿಗಳು ಮತ್ತು ಅವರಲ್ಲಿ ಎಲ್ಲ ಕೆಲಸಗಳಲ್ಲೂ ಅವರು ಛಲವಂತರಾಗಿದ್ರು. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಆ ಕ್ಷಣನೇ ಅವ್ರಿಗೆ ಆ ಕೆಲಸ ಪೂರೈಸಬೇಕಾಗಿತ್ತು. ಎಲ್ಲ ಕೆಲಸಗಳನ್ನ ತುಂಬಾ ಇಷ್ಟಪಟ್ಟು ತುಂಬಾ ಶ್ರದ್ಧೆಯಿಂದ ಕೆಲಸ ಮಾಡ್ತಾ ಇದ್ರು. ನನ್ನ ಕೈಲಾದ ಸಹಾಯನ ನಾಲ್ಕು ಜನಕ್ಕೆ ಮಾಡ್ಬೇಕು, ನಾಲ್ಕು ಜನರ ಕಣ್ಣೀರನ್ನ ಒರೆಸ್ಬೇಕು ಅನ್ನೋದಷ್ಟೇ ಅವರ ಮಹದಾಸೆ ಆಗಿರ್ತಾ ಇತ್ತು. ಯಾವಾಗ್ಲೂ ಆ ನಿಟ್ಟಿನಲ್ಲೇ ಯೋಚನೆ ಮಾಡ್ತಾ ಇದ್ರು. ಅವರು ಮರಣ ಒಂದು ಒಂದು ಎರಡು ದಿನಗಳ ಹಿಂದೆ ಒಬ್ಬ ನಮ್ಮ ಮನೆಗೆ ಬರ್ತಾನೆ. ಅವನ ಮೊಬೈಲ್ ಕಳವಾಗೋಗಿರುತ್ತೆ. ಮೇಡಮ್, ನನ್ನ ಮೊಬೈಲ್ ಕಳವಾಗೋಗಿದೆ, ಸಾಹೇಬ್ರ ಹತ್ರ ಹೇಳೋಣ ಅಂತ ಬಂದೆ ಅಂತ. ಅವ್ರಿಗೆ ತುಂಬಾ ಕೆಮ್ಮಿತ್ತು, ಮಾತಾಡಕ್ ಆಗ್ತಾ ಇರ್ಲಿಲ್ಲ. ಆದ್ರೂ ನಾನು ಫೋನ್ ಮಾಡಿದೆ ಅವ್ರಿಗೆ, ರೀ ಯಾರೋ ನಿಮ್ಮ ಮೊಬೈಲ್ ಕಳ್ದೋಗಿದೆಯಂತೆ, ಬಂದಿದ್ದಾರೆ ಇಲ್ಲಿ ಮನೆ ಹತ್ರ ಅಂತ. ಅವ್ರು ಹೇಳಿದ್ರು, ಅವನಿಗೆ ಹೇಳು ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ನನ್ನ ಹೆಸರು ಹೇಳಿ ಕಂಪ್ಲೇಂಟ್ ಕೊಡೋದಿಕ್ಕೆ ಹೇಳು ಅಂತ ಹೇಳಿದ್ರು. ನಾನು ಅವನ ಹತ್ರ ಹಾಗೆ ಹೇಳ್ಬಿಟ್ಟು ಕಳಿಸ್ದೆ. ಅದೆಷ್ಟು ಸಣ್ಣ ಕೆಲಸ. ಆ ಜನಗಳಿಗೆಲ್ಲ ಏನಂದ್ರೆ ಒಂದು ಮೊಬೈಲ್ ಕಳೆದೋದ್ರೂ ಅದನ್ನ ನಮ್ಮ ಯಜಮಾನ್ರ ಹತ್ರನೇ ಹೇಳ್ಕೊಡ್ಬೇಕಾಗಿತ್ತು. ಅದೆಂಥ ಸಣ್ಣ ಕೆಲಸವಾಗ್ಲಿ ದೊಡ್ಡ ಕೆಲಸವಾಗ್ಲಿ ಎಲ್ಲದಕ್ಕೂ ಶಿವರಾಮ್ ಸಾಹೇಬ್ರಿದ್ದಾರೆ ಅಂತ ಜನರು ತುಂಬಾ ಅಭಿಮಾನ ಪ್ರೀತಿಯಿಂದ ಬರ್ತಾ ಇದ್ರು.
ಅವರ ಆಸೆಗಳನ್ನೆಲ್ಲ ಹಾಗೆ ಉಳಿಸ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ನನಗೆ ಅವರ ಆಸೆ ಕನಸುಗಳನ್ನೆಲ್ಲ ನೆರವೇರಿಸ್ಬೇಕು ಅನ್ನೋ ಆಸೆನೂ ನನಗಿದೆ. ನಾನು ಮುಂದೆ ಅವರ ಕನಸುಗಳೇನಿದೆ, ಅವರ ಆಸೆಗಳೇನಿತ್ತು, ಅವ್ರು ಏನೇನು ಆಸೆ ಪಟ್ಟಿದ್ರು, ಅವರ ಕನಸುಗಳೇ ತುಂಬ ಅದ್ಭುತವಾಗಿತ್ತು. ಅದನ್ನೆಲ್ಲ ನೆರವೇರಿಸ್ಬೇಕು ಅಂತ ನಾನು ಆಸೆ ಪಟ್ಟಿದ್ದೀನಿ. ಮುಂದಿನ ನನ್ನ ಬದುಕಿನಲ್ಲಿ ಅವ್ರನ್ನ ಜೀವಂತವಾಗಿ ಉಳಿಸ್ಬೇಕನ್ನೋದಷ್ಟೇ ನನ್ನ ಮಹದಾಸೆ. ನನ್ನ ಮನೆಯಲ್ಲಿ ತುಂಬ ಮೌನನೇ ಆವರಿಸ್ಕೊಂಡ್ಬಿಟ್ಟಿದೆ. ಎಲ್ಲ ಕಡೆ ಖಾಲಿ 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 ಆಗಿದೆ. ಅವರಂತ ವ್ಯಕ್ತಿನ ನನ್ನ ಗಂಡನಾಗಿ ಪಡೆದಿದ್ದು ನನ್ನ ಮಹಾಭಾಗ್ಯ. ಅವ್ರ ಹೆಂಡತಿಯಾಗಿದ್ದೆ ಅಂತ ಹೇಳ್ಕೊಳ್ಳೋಕೆ ನಾನು ತುಂಬಾ ಹೆಮ್ಮೆ ಪಡ್ತೀನಿ. ಅಂತ ಮಹಾನ್ ವ್ಯಕ್ತಿ ನಮ್ಮ ಯಜಮಾನ್ರು. ಎಲ್ರೂ ಹೇಳ್ತಾರೆ ಮತ್ತೊಮ್ಮೆ ಅವ್ರು ಹುಟ್ಟಿ ಬರ್ತಾರೆ ಅಂತ. ಇಲ್ಲ, ಖಂಡಿತ ಅಂತ ಮನುಷ್ಯ ಮತ್ತೆ ಹುಟ್ಟೋಕ್ ಸಾಧ್ಯನೇ ಇಲ್ಲ. ಹುಟ್ಟಿದ್ದು ಶಿವರಾಮ್ ಒಬ್ರೇ ಅಂತ ನಾನು ಹೇಳ್ತೀನಿ. ಅಂತ ಮಹಾನ್ ವ್ಯಕ್ತಿಯವರು. ನೂರು ವರುಷ ಬಾಳಿರಿ, ನೂರು ದೀಪ ಬೆಳಗಿರಿ, ನೂರು ಬಾಳು ಬೆಳಗಲು ನೀವೇ ಜ್ಯೋತಿ ಆಗಿರಿ, ನೂರು ವರುಷ ಬಾಳಿರಿ, ನೂರು ದೀಪ ಬೆಳಗಿರಿ, ನೂರು ಬಾಳು ಬೆಳಗಲು ನೀವೇ ಜ್ಯೋತಿ ಆಗಿರಿ, ನೂರು ವರುಷ ಬಾಳಿರಿ. ಅವರು ನೂರು ವರ್ಷ ನಮ್ಮೊಟ್ಟಿಗೆ ಬದುಕಲೇ ಇಲ್ಲ. ಅವರಿಗೆ ರಾಜಕೀಯ ವ್ಯವಸ್ಥೆನಲ್ಲಿ ಅನ್ಯಾಯ ಆಗದೇ ಇದ್ರೆ ಖಂಡಿತ ಅವರು ನೂರು ಕಾಲ ಬಾಳ್ತಾ ಇದ್ರು ಅನ್ಸುತ್ತೆ. ಇತ್ತೀಚೆಗೆ ನಾನು ಅವರ ಒಂದು ಕೊನೆಯ ವಿಡಿಯೋವನ್ನ ನೋಡಿದೆ. ಇದುವರೆಗೂ ನಾನು ಅದು ನೋಡೇ ಇರಲಿಲ್ಲ ಅವ್ರು ಇರುವಾಗ.
ಅದ್ರಲ್ಲಿ ಅವ್ರು ಹೇಳಿದ್ದಾರೆ, ಈ ಸಲ ನನಗೆ ಅವಕಾಶ ಸಿಕ್ಕಿಲ್ಲ ಅಂದ್ರೆ ನಾನು ರಾಜಕೀಯಕ್ಕೆ ಗುಡ್ ಬೈ ಅಂತ ಹೇಳಿದ್ದಾರೆ. ಆ ಭವಿಷ್ಯ ಹಾಗಾಗಿದ್ರೆ ತುಂಬಾ ಚೆನ್ನಾಗಿರ್ತಾ ಇತ್ತು ಅನ್ಸುತ್ತೆ. ಎಲ್ಲ ಮರೆತು ನಮ್ಮ ಜೊತೆನಲ್ಲಿ ಇರ್ತಾ ಇದ್ರು. ಆದ್ರೆ ಅವರ ಜೀವನಕ್ಕೆ ಗುಡ್ ಬೈ ಹೇಳ್ಬಿಟ್ಟು ಹೊಟ್ಟೋಗ್ಬಿಟ್ಟಿದ್ದಾರೆ ಇವತ್ತು. ಅವರು ಇಲ್ಲ, ಅದನ್ನ ಕೇಳೋಕೆ ನನಗೆ ಕಷ್ಟ ಆಗ್ತಾ ಇದೆ. ಆನೇಕಲ್ಗೆ ಹೋಗಿರ್ಬೋದು, ಚಾಮರಾಜನಗರಕ್ಕೆ ಹೋಗಿರ್ಬೋದು, ಬರ್ತಾರೆ ಅನ್ನೋ ನಿರೀಕ್ಷೆಯಲ್ಲೇ ಇರ್ತೀನಿ. ನಮ್ಮ ಮನೆಯ ಕಾಲಿಂಗ್ ಬೆಲ್ ಸದ್ದಾದಾಗ, ಕಾರ್ ಸೌಂಡ್ ಆದಾಗ, ನನ್ನ ಫೋನ್ ರಿಂಗ್ ಆದಾಗ ಅವರೇ ಇರ್ಬೋದೇನೋ ಅನ್ನೋ ಭ್ರಮೆನಲ್ಲೇ ಇದ್ದೀನಿ. ಮುಂದಿನ ನನ್ನ ಬದುಕು ಏನಿದ್ರು ಅವ್ರನ್ನ ಕನಸು, ಅವರ ಕನಸುಗಳೇನಿತ್ತು, ಅವರ ಆಸೆಗಳೇನಿತ್ತು ಅದನ್ನು ನೆರವೇರಿಸೋದಷ್ಟೇ. ಅವರನ್ನ ಜೀವಂತವಾಗಿ ಉಳಿಸ್ಬೇಕಷ್ಟೇ ಅನ್ನೋದಷ್ಟೇ ನನ್ನ ಆಸೆ. ಅವರ ವೃತ್ತಿ ಜೀವನದಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಅವರ ಶಕ್ತಿ ಮೀರಿ ಕೆಲಸಗಳನ್ನ ಮಾಡಿದ್ದಾರೆ. ಒಬ್ಬ ಮನುಷ್ಯ ಹುಟ್ಟುತ್ತಾನೆ ಮತ್ತೆ ಸಾಯ್ತಾನೆ, ಅದ್ರ ಮಧ್ಯದಲ್ಲಿ ಬದುಕೋ ಬದುಕೆ ತುಂಬಾ ಮುಖ್ಯ. ಆ ಸಾರ್ಥಕ ಬದುಕನ್ನ ಕಂಡವರು ನಮ್ಮ ಯಜಮಾನರು. ತುಂಬಾ ಜನಗಳ ಕಣ್ಣೀರನ್ನ ಒರೆಸಿದವರು, ಚುಮ್ ತುಂಬಾ ಜನ ಜನರಿಗೆ ಬದುಕನ್ನ ಕಟ್ಕೊಟ್ಟವರು, ಎಲ್ಲರನ್ನು ಪ್ರೀತಿಸಿ ಅಭಿಮಾನಿಸಿದವರು, ಎಲ್ಲರನ್ನು ನನ್ನವರು ಅಂತ ತಿಳಿದು ಬದುಕಿದವರು ಅವರು. ನಮ್ಮ ಮನೆಯ ಬೆಳಕು ಇವತ್ತು ಹಾರೋಗಿದೆ.
ನಮ್ಮ ಮನೆಯಲ್ಲಿ ಎಲ್ಲ ಅವ್ರ ಇಷ್ಟದಾಗೆ ನಡೀತಾ ಇತ್ತು. ಅವರ ಮಾತೇ ಕೊನೆಯ ತೀರ್ಮಾನ ಆಗಿರ್ತಾ ಇತ್ತು. ಅವ್ರೇನೇ ಆಸೆ ಪಟ್ಟರು ನಮ್ಮ ನಾವೆಲ್ಲ ನಮ್ಮ ಕುಟುಂಬದವರೆಲ್ಲ ಅವರ ಹೆಜ್ಜೆಗೆ ಹೆಜ್ಜೆ ಹಾಕ್ತಿದ್ವಿ, ಅವ್ರಿಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ವಿ. ಈ ದಿನ ನಾವು ಅವ್ರನ್ನ ಕಳ್ಕೊಂಡು ತಬ್ಬಲಿಗಳಾಗ್ಬಿಟ್ಟಿದ್ದೀವಿ. ಈ ದಿನ ಅವ್ರನ್ನ ನಿಮ್ಮಲ್ಲಿ ನಾನು ನೋಡ್ತಾ ಇದ್ದೀನಿ. ಇಷ್ಟೊಂದು ಪ್ರೀತಿಸಿ, ಅವರು ಇಷ್ಟೊಂದು ಗೌರವಿಸಿ ಇಲ್ಲಿ ನಡೆಸ್ತಾ ಇರೋ ನುಡಿ ನಮನ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಹೇಳ್ತಾ, ಇಲ್ಲಿ ಬಂದಿರೋ ಮಹಾ ಜನತೆಗೆ ನನ್ನ ವಂದನೆಗಳನ್ನು ಹೇಳ್ತಾ, ನಮ್ಮ ಯಜಮಾನರ ನೆನಪನ್ನು ಹಾಗೆ ಉಳಿಸಿಕೊಂಡು.